ನಾನು ಮದುವೆ ಅಂತ ಅಂದರೆ ತುಂಬ ಹೆದರಿಕೊಳ್ತಿದ್ದೆ. ಯಾಕಂದರೆ ಮದುವೆ ಅನ್ನೋ ಹೆಸರಿನಲ್ಲಿ ಸ್ತ್ರೀಯರ ಮೇಲೆ ನಡೆಯುತ್ತಿದ್ದ ದೌರ್ಜನ್ಯಕ್ಕೆ ನನಗೆ ತುಂಬ ಹೆದರಿಕೆ ಇತ್ತು. ಇದೇ ಕಾರಣದಿಂದ ನಾನು ಮದುವೆಯಾಗಲು ಇಷ್ಟಪಡಲಿಲ್ಲ. ಆದರೆ ನನ್ನನ್ನು ನೋಡಲು ಸಾಕಷ್ಟು ಗಂಡುಗಳು ಬಂದರೂ ನಾನು ಅವರನ್ನು ತಿರಸ್ಕರಿಸಿದರೂ ಕೊನೆಗೆ ಒಂದು ದಿನ ನನ್ನ ಮದುವೆಯಾಯಿತು. ನಾನು ನನ್ನ ರೂಮಿನಲ್ಲಿ ಕುಳಿತು ಅಸಹಾಯಕಳಾಗಿ ಅಳುತ್ತಿದ್ದೆ. ಇಂದು ನನ್ನ ಮದುವೆಯ ಮೊದಲ ರಾತ್ರಿಯಾಗಿತ್ತು. ಈ ರಾತ್ರಿ ಪ್ರತಿಯೊಬ್ಬ ಹುಡುಗಿಯು ಹೊಸ ಜೀವನದ ಕನಸುಗಳನ್ನು ಮತ್ತು ಆಸೆಗಳನ್ನು ಹೊತ್ತು ತನ್ನ ಗಂಡನ ಮನೆಗೆ ಬಂದಿರುತ್ತಾಳೆ. ಆದರೆ ನಾನು ತುಂಬ ಜಾಸ್ತಿನೇ ಅಸಮಾಧಾನಗೊಂಡಿದ್ದೆ. ನಾನು ಎಷ್ಟು ಗೊಂದಲಕ್ಕೆ ಒಳಗಾಗಿದ್ದೆ ಎಂದರೆ ನನ್ನ ಗಂಡ ಬರುವ ಚಿಂತೆಯಲ್ಲಿ ನನ್ನ ಹೃದಯ ಭಾರಿ ವೇಗವಾಗಿ ಬಡಿದುಕೊಳ್ಳುತ್ತಿತ್ತು. ನಾನು ಎಲ್ಲೋ ಹೋಗಿ ಅವಿತುಕೊಳ್ಳಬೇಕೆಂದು ಅನಿಸುತ್ತಿತ್ತು. ಇಲ್ಲಿ ನನ್ನ ಗಂಡನನ್ನು ನೋಡಬಾರದು, ಈ ದೃಶ್ಯ ನನ್ನ ಕಣ್ಣುಗಳಿಂದ ಮಾಯವಾಗಿದ್ದರೆ ಎಷ್ಟು ಚೆನ್ನಾಗಿರುತ್ತಿತ್ತು. ಆ ಕ್ಷಣ ನನ್ನ ಹೃದಯವು ಲಗಾಮು ಇಲ್ಲದ ಕುದುರೆಯಂತೆ ಓಡುತ್ತಿತ್ತು. ಗೊಂದಲದಿಂದ ನನ್ನ ಕೈಕಾಲುಗಳು ತಣ್ಣಗಾಗಿದ್ದು ಭಯದಿಂದ ನನಗೆ ಉಸಿರು ಕಟ್ಟುವಂತೆ ಆಗುತ್ತಿತ್ತು. ಆಗ ರೂಮಿನ ಬಾಗಿಲು ತೆಗೆದು ನನ್ನ ಗಂಡ ಅವಿನಾಶ್ ಒಳಗಡೆ ಬಂದ. ಅವನನ್ನು ನೋಡುತ್ತಿದ್ದಂತೆ ನನ್ನ ಕಣ್ಣೀರು ಇದ್ದಕ್ಕಿದ್ದಂತೆ ಹರಿಯಲಾರಂಭಿಸಿದವು. ಭಯದಿಂದ ನಾನು ನನ್ನ ಹಾಸಿಗೆಯ ಬಟ್ಟೆಯನ್ನು ನನ್ನ ಕೈಗಳಿಂದ ಬಿಗಿಯಾಗಿ ಹಿಡಿದುಕೊಂಡೆ. ನಾನು ಸಂಯಮದಿಂದ ಇದ್ದೆ. ನನ್ನ ಗಂಡ ನನ್ನ ಹತ್ತಿರ ಬರುತ್ತಿದ್ದಂತೆ ನನ್ನ ಇಡೀ ದೇಹ ನಿಧಾನವಾಗಿ ಬೆವರಲು ಪ್ರಾರಂಭಿಸಿತು. ಅವರು ನನ್ನ ಹತ್ತಿರ ಬಂದು ಕುಳಿತುಕೊಂಡರು. ಕೆಲವು ಸಮಯದವರೆಗೆ ನನ್ನ ಮುದ್ದಾದ ಮುಖವನ್ನು ಪ್ರೀತಿಯಿಂದ ನೋಡಿದರು. ನಾನು ನೋಡಲು ತುಂಬ ಸುಂದರಿಯಾಗಿದ್ದೆ ಮತ್ತು ಇದೇ ನನಗೆ ನನ್ನ ಅತಿ ದೊಡ್ಡ ಸಮಸ್ಯೆಯಾಗಿತ್ತು. ಅವರು ನನ್ನ ಕೈಯ ಮೇಲೆ ಕೈ ಹಾಕುತ್ತಿದ್ದಂತೆ ನಾನು ಬೆಚ್ಚಿಬಿದ್ದೆ. ಆಗ ಅವರು, ಏನಾಯಿತು ಮಾಯಾ, ನೀನು ಯಾಕೆ ಇಷ್ಟು ಗಾಬರಿಗೊಂಡಿದ್ದೀಯಾ ಎಂದು ಕೇಳಿದರು. ಆಗ ನಾನು ಅವರಿಗೆ, ನನಗೆ ಈ ಮದುವೆ ಎಂಬ ವಿಷಯದ ಬಗ್ಗೆ ಭಯವಿದೆ ಎಂದು ಹೇಗೆ ಹೇಳಲಿ, ನಾನು ಏನೂ ಇಲ್ಲ ಎಂದು ಹೇಳಿದೆ. ಆಗ ಅವರು, ಹಾಗಾದರೆ ನೀನು ಯಾಕೆ ಇಷ್ಟೊಂದು ಹೆದರಿಕೊಂಡಿದ್ದೀಯಾ ಎಂದು ಕೇಳಿದರು. ಆಗ ನಾನು ನಿಧಾನವಾಗಿ ನನಗೆ ಈ ಸಂಬಂಧದ ಬಗ್ಗೆ ಭಯವಾಗುತ್ತಿದೆ ಎಂದು ಹೇಳಿದೆ. ನನ್ನ ಮಾತನ್ನು ಕೇಳಿ ಅವರು ಜೋರಾಗಿ ನಕ್ಕರು ಮತ್ತು ನನ್ನ ಕೈ ಹಿಡಿದು ನನಗೆ ಧೈರ್ಯ ತುಂಬಿದರು. ನೀನು ಇದ್ಯಾವುದರ ಬಗ್ಗೆ ಚಿಂತಿಸಬೇಡ ಎಂದು ಹೇಳಿದರು. ಆಗ ನಾನು, ನನಗೆ ನಿಜವಾಗಿಯೂ ತುಂಬ ಭಯವಾಗುತ್ತದೆ ಎಂದು ಹೇಳಿದೆ. ಆಗ ಅವರು, ಇದರಲ್ಲಿ ಹೆದರುವುದು ಅಂಥದ್ದೇನಿದೆ ಎಂದು ಹೇಳಿದರು. ಮತ್ತು ನಾನು, ನನಗೆ ಈ ಭಯದಿಂದ ಎಲ್ಲವೂ ಹೇಗೆ ಆಗುತ್ತದೆ ಎಂದು ಗೊತ್ತಿಲ್ಲ ಎಂದು ಹೇಳಿದೆ. ಆಗ ಅವರು, ನೋಡು, ಇದಕ್ಕೆ ನನ್ನ ಬಳಿ ಒಂದು ಉಪಾಯವಿದೆ ಎಂದು ಹೇಳಿದರು. ನಾನು ಅದೇನೆಂದು ಕೇಳಿದೆ. ಆಗ ಅವರು ನನ್ನ ಕೈಗಳನ್ನು ಹಿಡಿದು ನನಗೆ ಧೈರ್ಯ ತುಂಬಿದರು. ನಂತರ ಎದ್ದು ನಿಂತು ಕಪಾಟಿನ ಬಳಿ ಹೋದರು. ಕಬೋರ್ಡ್ ತೆರೆದು ಒಂದು ಮಾತ್ರೆ ತಂದು ನನಗೆ ಕೊಟ್ಟರು. ಜೊತೆಗೆ ನೀರನ್ನು ತಂದುಕೊಟ್ಟರು. ಈ ಮಾತ್ರೆಯನ್ನು ತಿನ್ನು ಎಂದು ಹೇಳಿದರು. ಆಗ ನಾನು, ಇದು ಯಾವ ಮಾತ್ರೆ ಎಂದು ಕೇಳಿದೆ. ಆಗ ಅವಿನಾಶ್, ನಿನ್ನ ಎಲ್ಲ ಸಮಸ್ಯೆಗಳಿಗೆ ಈ ಮಾತ್ರೆ ಪರಿಹಾರವಾಗಿದೆ ಎಂದರು. ನನಗೆ ಅವಿನಾಶ್ ಮಾತು ಅರ್ಥವಾಗುತ್ತಿರಲಿಲ್ಲ.
ಆ ಕ್ಷಣದಲ್ಲಿ ನಾನು ತುಂಬ ಗಾಬರಿಗೊಂಡಿದ್ದೆ. ಭಯದಿಂದ ನನ್ನ ಪ್ರಾಣ ಹೋಗುತ್ತಿರುವಂತೆ ಅನಿಸುತ್ತಿತ್ತು. ನನ್ನ ಸಮಸ್ಯೆಗಳಿಗೆ ಈ ಒಂದು ಮಾತ್ರೆ ಹೇಗೆ ಪರಿಹಾರವಾಗುತ್ತದೆ ಎಂದು ನಾನು ಯೋಚಿಸಿದೆ. ಏನೇ ಇರಲಿ, ನಾನು ಮಾತ್ರೆಯನ್ನು ತೆಗೆದುಕೊಳ್ಳೋಣ ಎಂದು ನೀರು ತೆಗೆದುಕೊಂಡು ನುಂಗಿಬಿಟ್ಟೆ. ಆಗ ಅವಿನಾಶ್ ನನ್ನ ಹತ್ತಿರ ಬರಲು ಶುರು ಮಾಡಿದರು. ಅವರು ನನ್ನ ಎರಡು ಕೈಗಳನ್ನು ಹಿಡಿದು ಎಳೆದು ತಬ್ಬಿಕೊಂಡರು ಮತ್ತು ತಮ್ಮ ಪ್ರೀತಿಯನ್ನು ತೋರಿಸತೊಡಗಿದರು. ಆಗ ನಾನು ನನ್ನ ಮೈಮೇಲೆ ಪ್ರಜ್ಞೆ ಇಲ್ಲದಂತೆ ಅಮಲು ಏರಿದಂತೆ ಆಗಿದ್ದೆ. ನಿಧಾನವಾಗಿ ಅವಿನಾಶ್ ನನ್ನನ್ನು ತಮ್ಮ ಹಿಡಿತಕ್ಕೆ ತೆಗೆದುಕೊಂಡರು. ಆದರೆ ನಾನು ಭಯದಿಂದ ಅವರ ಹಿಡಿತದಿಂದ ಬಿಡಿಸಿಕೊಳ್ಳಲು ಎಷ್ಟೋ ಪ್ರಯತ್ನಿಸಿದೆ. ಆದರೆ ಅದು ಸಾಧ್ಯವಾಗಲಿಲ್ಲ. ನನ್ನ ಕಣ್ಣುಗಳಲ್ಲಿ ಒಂದು ಬಗೆಯ ಮಂಪರು ಹತ್ತಿದೆ ಎಂದು ನನಗೆ ಅನಿಸುತ್ತಿತ್ತು. ನಾನು ನಿದ್ರೆಯ ಗುಂಗಿನಲ್ಲಿ ಜಾರುತ್ತಿದ್ದೆ. ನಾನು ಎಚ್ಚರಗೊಳ್ಳಲು ಬಯಸಿದರೂ ಅದು ನನಗೆ ಸಾಧ್ಯವಾಗುತ್ತಿರಲಿಲ್ಲ. ಕೆಲವು ಕ್ಷಣಗಳಲ್ಲಿ ನಾನು ಆಳವಾದ ನಿದ್ರೆಗೆ ಜಾರಿಬಿಟ್ಟೆ. ನನ್ನ ಮದುವೆಗೆ ಕೆಲವು ದಿನಗಳ ಮೊದಲು ನನ್ನ ಗೆಳತಿಯರು ನನ್ನೊಂದಿಗೆ ಕುಳಿತುಕೊಂಡು ಹೇಳಿದ್ದರು, ಕೆಲವೇ ದಿನಗಳಲ್ಲಿ ನಿನ್ನ ಮದುವೆಯಾಗಲಿದೆ, ಆದ್ದರಿಂದ ಈ ಸಂಬಂಧದ ಬಗ್ಗೆ ನಿನಗೆ ತಿಳಿಸುವುದು ಮುಖ್ಯವಾಗಿದೆ ಎಂದು ಹೇಳಲು ಪ್ರಾರಂಭಿಸಿದರು. ನಾನು ಮದುವೆಯ ಸಂಬಂಧದ ಬಗ್ಗೆ ಸಂಪೂರ್ಣವಾಗಿ ಏನೂ ತಿಳಿಯದವಳಾಗಿದ್ದೆ. ಆದ್ದರಿಂದ ನನ್ನ ಗೆಳತಿಯರು ಈ ಸಂಬಂಧದ ಬಗ್ಗೆ ನನಗೆ ಹೇಳಿದಾಗ ನನಗೆ ಒಂದು ರೀತಿಯ ಭಯ ಶುರುವಾಯಿತು. ಬಹುಶಃ ಅವರು ಹೇಳುವ ಶೈಲಿಯೇ ಹಾಗಿತ್ತೋ ಅಥವಾ ನಾನು ತಿಳಿದುಕೊಂಡ ರೀತಿಯ ಗೊತ್ತಿಲ್ಲ. ಅವರು ಹೇಳಿದರು, ಪತಿ ತನ್ನ ಹೆಂಡತಿಯ ಮೇಲೆ ಮದುವೆ ರಾತ್ರಿ ಸ್ವಲ್ಪವೂ ದಯೆ ತೋರಿಸುವುದಿಲ್ಲ ಮತ್ತು ನೀನು ಅದೃಷ್ಟವಂತೆ, ನಿನ್ನ ಸುಂದರ ರೂಪವನ್ನು ನೋಡಿ ನಿನ್ನ ಗಂಡ ನಿನ್ನೊಂದಿಗೆ ಎಂದು ಹೇಳಿ ಜೋರಾಗಿ ನಕ್ಕರು ಮತ್ತು ನನ್ನ ಹೃದಯ ಜೋರಾಗಿ ಹೊಡೆಯಲಾರಂಭಿಸಿತು. ಅವರ ಮಾತುಗಳನ್ನು ಕೇಳಿ ನನಗೆ ಪ್ರಜ್ಞೆ ತಪ್ಪಿದಂತೆ ಆಯಿತು. ನನ್ನ ಸ್ನೇಹಿತೆ ಮದುವೆಯ ರಾತ್ರಿಯ ಬಗ್ಗೆ ನನಗೆ ವಿವರಿಸಿದ ದೃಶ್ಯವು ನನಗೆ ಆ ರಾತ್ರಿಯ ಬಗ್ಗೆ ಭಯ ಹುಟ್ಟಿಸಿದ್ದು. ನನ್ನ ಮದುವೆ ದಿನಗಳು ಹತ್ತಿರ ಬರುತ್ತಿದ್ದಂತೆ ನಾನು ಎಲ್ಲೋ ಹೋಗಿ ಬಚ್ಚಿಟ್ಟುಕೊಳ್ಳಬೇಕೆಂದು ಅಂದುಕೊಳ್ಳುತ್ತಿದ್ದೆ. ಅದಕ್ಕಾಗಿಯೇ ಮದುವೆ ದಿನ ರಾತ್ರಿ ನನ್ನ ಗಂಡ ರೂಮಿಗೆ ಬಂದಾಗ ನಾನು ತುಂಬ ಭಯಪಟ್ಟುಕೊಂಡಿದ್ದೆ. ಅವರು ನನ್ನೊಂದಿಗೆ ಏನು ಮಾಡುತ್ತಾರೋ ಎಂದು ನನಗೆ ಗೊತ್ತಿರಲಿಲ್ಲ. ಆದರೆ ಅವಿನಾಶ್ ನನ್ನ ಮಾತನ್ನು ಕೇಳಿ ನನಗೆ ಅರ್ಥ ಮಾಡಿಸಲು ತುಂಬ ಪ್ರಯತ್ನಪಟ್ಟರು. ಅವರು ನನಗೆ ನಿದ್ದೆ ಮಾತ್ರೆ ಕೊಟ್ಟಿರಬೇಕು ಅಂದುಕೊಂಡು ಅದನ್ನು ತಿಂದ ಕೂಡಲೇ ನಾನು ಸ್ವಲ್ಪ ಸಮಯದಲ್ಲಿ ಮಲಗಿಕೊಂಡೆ. ನನ್ನ ಮದುವೆಯ ರಾತ್ರಿ ನನಗೆ ನೆನಪಿರಲಿಲ್ಲ. ಹೌದು, ನನ್ನ ಪತಿ ತನ್ನ ಹಕ್ಕನ್ನು ಚಲಾಯಿಸಿದ್ದಾರೆ ಎಂಬ ಅರಿವಿತ್ತು. ಆದರೆ ಸತ್ಯವು ಬಹುಶಃ ಅಷ್ಟು ಭಯಾನಕವಾಗಿತ್ತು. ನನ್ನ ಯೋಚನೆಗಳು ಕೂಡ ಇದನ್ನು ತಲುಪಲು ಸಾಧ್ಯವಿರಲಿಲ್ಲ. ಏನೇ ಇರಲಿ, ನಾನು ಆ ದಿನ ಬೆಳಗ್ಗೆ ಎದ್ದಾಗ ನನ್ನ ಪೂರ್ತಿ ದೇಹ ನೋವಿನಿಂದ ನರಳುತ್ತಿತ್ತು. ನಾನು ಹಿಂದೆ ತಿರುಗಿ ನೋಡಿದಾಗ ನನ್ನ ಸೊಂಟದಲ್ಲಿ ತೀವ್ರವಾದ ನೋವು ಕಾಣಿಸಿಕೊಂಡಿತ್ತು. ನೋವಿನಿಂದ ನಾನು ಕೂಗಿಕೊಂಡೆ.
ನನ್ನ ಪಕ್ಕದಲ್ಲಿ ಮಲಗಿದ್ದ ಅವಿನಾಶ್ ತಕ್ಷಣ ಎದ್ದು ಕುಳಿತುಕೊಂಡರು. ಏನಾಯಿತು ನಿನಗೆ ಎಂದು ಕೇಳಿದರು. ಆಗ ನಾನು ಏನಾಗುತ್ತಿದೆ ಅಂತ ಗೊತ್ತಾಗ್ತಿಲ್ಲ. ನನ್ನ ತಲೆ ತುಂಬ ಸಿಡಿಯುತ್ತಿತ್ತು. ನಾನು ರಾತ್ರಿ ನಡೆದ ವಿಷಯವನ್ನು ನೆನಪಿಸಿಕೊಳ್ಳಲು ಎಷ್ಟೇ ಪ್ರಯತ್ನಿಸಿದರೂ ಯಾವುದು ನನಗೆ ನೆನಪಿಗೆ ಬರುತ್ತಿರಲಿಲ್ಲ. ನನ್ನ ಸಿಡಿಯುತ್ತಿರುವ ತಲೆಯನ್ನು ಹಿಡಿದುಕೊಳ್ಳಬೇಕೋ ಅಥವಾ ನೋಯುತ್ತಿರುವ ಸೊಂಟವನ್ನು ಹಿಡಿದುಕೊಳ್ಳಬೇಕೋ ಎಂದು ನನಗೆ ಅರ್ಥವಾಗುತ್ತಿರಲಿಲ್ಲ. ನಾನು ಹಾಸಿಗೆ ಮೇಲೆ ಕಣ್ಣಾಡಿಸಿದಾಗ ಆಗ ನನ್ನ ಕೈಗಳಿಗೆ ತೊಡಿಸಿದ್ದ ಗಾಜಿನ ಬಳೆಗಳು ಒಡೆದು ಹಾಸಿಗೆ ಮೇಲೆಲ್ಲ ಬಿದ್ದಿದ್ದವು. ನಾನು ಹೇಗೋ ಕಷ್ಟಪಟ್ಟು ಮಂಚಕ್ಕೆ ಒರಗಿಕೊಂಡು ಹಿಂದಕ್ಕೆ ಕುಳಿತುಕೊಂಡೆ. ನನ್ನ ಕೂದಲೆಲ್ಲ ಕೆದರಿಕೊಂಡಿತ್ತು ಮತ್ತು ನನ್ನ ಬಟ್ಟೆಗಳೆಲ್ಲವೂ ಹರಡಿದ್ದು. ಈ ಸ್ಥಿತಿಯು ನನ್ನ ಪತಿ ನನ್ನೊಂದಿಗೆ ಮೃದುವಾಗಿ ವರ್ತಿಸಿಲ್ಲ ಎಂದು ನನಗೆ ಅನಿಸುತ್ತಿತ್ತು. ನನ್ನ ನೋವಿನ ತೀವ್ರತೆಯನ್ನು ನನ್ನಿಂದ ಸಹಿಸಲು ಸಾಧ್ಯವಾಗಲಿಲ್ಲ. ಆದ್ದರಿಂದ ನನ್ನ ಕಣ್ಣುಗಳಿಂದ ನೀರು ಹರಿಯುತ್ತಿತ್ತು. ನಾನು ಅಳುವುದನ್ನು ನೋಡಿ ಅವಿನಾಶ್ ಕೂಡ ಗಾಬರಿಯಿಂದ ಎದ್ದು ಕುಳಿತುಕೊಂಡರು. ನೋಡು, ಇದೆಲ್ಲ ಸಾಮಾನ್ಯ, ನೀನು ಇದಕ್ಕೆ ಹೊಂದಿಕೊಳ್ಳಬೇಕು. ಮನುಷ್ಯ ತನ್ನ ಜೊತೆ ಒಬ್ಬ ಸುಂದರ ಜೀವನ ಸಂಗಾತಿ ಇದ್ದರೆ ತನ್ನ ಭಾವನೆಗಳನ್ನು ಹೇಗೆ ನಿಯಂತ್ರಿಸಬಹುದು? ನೀನು ರಾತ್ರಿ ತುಂಬ ಭಯಗೊಂಡಂತೆ ಕಾಣುತ್ತಿದ್ದೆ. ನಾನು ನಿನಗೆ ಔಷಧಿ ಕೊಡದಿದ್ದರೆ ನೀನು ನನ್ನನ್ನು ಹತ್ತಿರ ಬರಲು ಸಹ ಬಿಡುತ್ತಿರಲಿಲ್ಲ ಎಂದು ನನಗೆ ಗೊತ್ತಿತ್ತು ಮತ್ತು ನಾನು ನನ್ನ ಈ ರಾತ್ರಿಯನ್ನು ಹಾಳು ಮಾಡಲು ಬಯಸಿರಲಿಲ್ಲ ಎಂದು ಹೇಳಿ ಅವರು ಎದ್ದು ಸ್ನಾನಕ್ಕೆ ಹೊರಟು ಹೋದರು. ಆದರೆ ನನಗೆ ಸರಿಯಾಗಿ ಎದ್ದು ನಿಂತುಕೊಳ್ಳಲು ಕೂಡ ನನ್ನ ದೇಹದಲ್ಲಿ ಶಕ್ತಿ ಇರಲಿಲ್ಲ. ಅವಿನಾಶ್ ತಮ್ಮ ಮನೆಯಲ್ಲಿ ಒಬ್ಬಂಟಿಯಾಗಿ ಜೀವನ ಮಾಡ್ತಿದ್ರು. ಅವರಿಗೆ ಹೆತ್ತವರು ಯಾರೂ ಇರಲಿಲ್ಲ. ನನ್ನ ತವರು ಮನೆಯಲ್ಲಿ ನನ್ನ ಅಪ್ಪ ಈ ಸಂಬಂಧಕ್ಕೆ ಮೊದಲು ಒಪ್ಪಿಕೊಂಡಿರಲಿಲ್ಲ. ಒಂಟಿ ಹುಡುಗ, ನಮಗೆ ಇಂತಹ ಸಂಬಂಧ ಇಷ್ಟವಾಗುವುದಿಲ್ಲ ಎಂದು ಹೇಳಿದರು. ಆದರೆ ಕೆಲ ದಿನಗಳ ನಂತರ ನನ್ನ ತಾಯಿ, ಹುಡುಗ ನೋಡಲು ಚೆನ್ನಾಗಿದ್ದಾನೆ, ಒಳ್ಳೆಯ ಕೆಲಸದಲ್ಲಿ ಇದ್ದು ಸಂಪಾದನೆ ಮಾಡುತ್ತಿದ್ದಾನೆ, ಸ್ವಂತ ಮನೆ ಇದೆ, ಈಗ ಅವನಿಗೆ ತಂದೆ ತಾಯಿ ಇಲ್ಲದಿದ್ದರೆ ಅದರಲ್ಲಿ ಅವನ ತಪ್ಪೇನೂ ಇಲ್ಲವಲ್ಲ, ನೀವು ಸರಿಯಾಗಿ ಯೋಚನೆ ಮಾಡಿ. ಈ ಸಂಬಂಧದಲ್ಲಿ ಯಾರು ಯಾವುದೇ ಕೆಟ್ಟತನ ಅಥವಾ ದೋಷವನ್ನು ಹೇಳಿಲ್ಲ. ನಮ್ಮ ಮಗಳ ಮೇಲೆ ಅತ್ತೆಯ ಮನೆಯ ಹೊರೆ ಇರುವುದಿಲ್ಲ, ಅದು ಒಳ್ಳೆಯದೇ ಅಲ್ಲವೇ ಎಂದರು. ನನ್ನ ತಂದೆ ನನ್ನ ತಾಯಿಯ ಆ ಮಾತುಗಳನ್ನೆಲ್ಲ ಕೇಳಿ ಅಮ್ಮ ಹೇಳುತ್ತಿರುವುದು ಸರಿಯಾಗಿದೆ ಎಂದು ಮದುವೆ ಮಾಡಿಬಿಟ್ಟರು. ಮದುವೆಯ ರಾತ್ರಿಯೇ ನನ್ನ ಸ್ಥಿತಿ ಹೀಗಾಗಲಿದೆ ಎಂದು ನನಗೆ ಗೊತ್ತಿರಲಿಲ್ಲ. ಈಗ ನನಗೆ ಒಂದು ಹೆಜ್ಜೆ ಇಡುವುದಕ್ಕೂ ಸಾಧ್ಯವಾಗದಷ್ಟು ನೋವಿತ್ತು. ಅಷ್ಟರಲ್ಲಿ ಅವಿನಾಶ ಸ್ನಾನ ಮುಗಿಸಿಕೊಂಡು ಹೊರಬಂದು, ನೋಡು, ನನ್ನ ಮನೆಯಲ್ಲಿ ನಿನ್ನ ಸೇವೆ ಮಾಡಲು ಸದ್ಯಕ್ಕಂತೂ ಯಾರೂ ಇಲ್ಲ, ಅದಕ್ಕಾಗಿ ನೀನೇ ಮನೆಯನ್ನು ನೋಡಿಕೊಳ್ಳಬೇಕು ಎಂದು ಹೇಳಿದರು. ಅವರ ಆ ಮಾತಿಗೆ ನನಗೆ ಯಾವುದೇ ಬೇಸರವಿರಲಿಲ್ಲ. ಆದರೆ ಆ ಸಮಯದಲ್ಲಿ ನನಗೆ ಎದ್ದು ನಿಂತು ಬೆಳಗಿನ ತಿಂಡಿ ತಯಾರಿಸಲು ನನ್ನ ದೇಹದಲ್ಲಿ ಶಕ್ತಿ ಇರಲಿಲ್ಲ ಎಂದು ಅನಿಸುತ್ತಿತ್ತು. ಆದರೆ ಅವಿನಾಶ್ ನನ್ನನ್ನು ಕೂಗುತ್ತಾ, ಬೇಗ ಎದ್ದು ಹೊರಗೆ ಬಾ, ನನಗೆ ಬೆಳಗಿನ ತಿಂಡಿ ರೆಡಿ ಮಾಡು ಎಂದು ಹೇಳಿ ರೂಮಿನಿಂದ ಹೊರಗೆ ಹೋದರು. ನಾನು ಹಾಸಿಗೆಯಿಂದ ಎದ್ದು ನೆಲದ ಮೇಲೆ ಕಾಲಿಟ್ಟಾಗ ನನ್ನ ಸೊಂಟ ಮುರಿದು ಹೋಗುವಂತೆ ಅನಿಸುತ್ತಿತ್ತು. ಆದರೂ ಹೇಗೋ ಕಷ್ಟಪಟ್ಟು ಆ ನೋವಿನಲ್ಲಿ ಸ್ನಾನ ಮುಗಿಸಿಕೊಂಡು ರೂಮಿನಿಂದ ಹೊರಬಂದೆ. ಅವಿನಾಶ್ ಹಾಲಲ್ಲಿ ಕುಳಿತು ಫೋನಿನಲ್ಲಿ ಯಾರೊಂದಿಗೋ ನಗುತ್ತಾ ಮಾತನಾಡುತ್ತಿದ್ದರು. ಆದರೆ ಅವರು ಮಾತನಾಡುತ್ತಿದ್ದ ಮಾತುಗಳು ನನಗೆ ನಾಚಿಕೆಯಿಂದ ತಲೆ ತಗ್ಗಿಸುವಂತೆ ಮಾಡುತ್ತಿದ್ದವು.
ಅವರು ಮೊದಲ ರಾತ್ರಿಯ ಎಲ್ಲ ಕ್ಷಣಗಳನ್ನು ಯಾರ ಬಳಿಯೋ ಹೇಳಿಕೊಳ್ಳುತ್ತಿದ್ದರು. ಆದರೆ ಅದು ಯಾರೆಂದು ಗೊತ್ತಾಗಲಿಲ್ಲ. ಆದರೆ ನನಗೆ ಹಿಂಸೆಯಾಗುತ್ತಿತ್ತು. ನಾನು ತುಂಬ ಧೈರ್ಯದಿಂದ ತಕ್ಷಣ ತಲೆ ಕಣ್ಣುಗಳನ್ನು ತಗ್ಗಿಸಿ ಅಡುಗೆ ಮನೆಗೆ ಹೊರಟು ಹೋದೆ. ನಾನು ಹೇಗೋ ನನ್ನ ಮತ್ತು ಅವಿನಾಶ್ ರವರ ಬೆಳಗಿನ ತಿಂಡಿಯನ್ನು ತಯಾರಿಸಿದೆ. ಬೆಳಗಿನ ತಿಂಡಿ ಸಮಯದಲ್ಲಿ ನಾನು ಹಿಂಜರಿಕೆಯಿಂದಲೇ ಅವಿನಾಶ್ ಅವರಿಗೆ ಈ ರೀತಿ ಕೇಳಿದೆ. ಅವಿನಾಶ್, ನನ್ನ ಸೊಂಟ ತುಂಬ ನೋಯುತ್ತಿದೆ, ಹಾಗಾಗಿ ರಾತ್ರಿ ಬಹುಶಃ ನಿಮಗೆ ಸಮಯ ನೀಡಲು ಸಾಧ್ಯವಾಗುವುದಿಲ್ಲ ಎಂದು ಹೇಳಿದೆ. ಅವರು ನೀರು ಕುಡಿಯುತ್ತಿದ್ದ ಲೋಟವನ್ನು ಟೇಬಲ್ ಮೇಲೆ ಪಠಾರಂತ ಇಟ್ಟರು. ನೋಡು, ನಾನು ನಿನ್ನ ಇಂತಹ ಕ್ಷಮೆಯಾಚನೆಗಳನ್ನು ಕೇಳಲು ಸಾಧ್ಯವಿಲ್ಲ. ನನಗೆ ಯಾವುದೇ ಕಾರಣಕ್ಕೂ ಬೇಗ ಒಂದು ಮಗು ಬೇಕು, ಅದಕ್ಕಾಗಿಯೇ ನಾನು ನಿನ್ನನ್ನು ಮದುವೆಯಾಗಿದ್ದೇನೆ ಎಂದು ಹೇಳಿದರು. ಅವರ ಮಾತನ್ನು ಕೇಳಿ ನನ್ನ ಹೃದಯ ಹೊಡೆದಂತಾಯಿತು. ರಾತ್ರಿ ನನ್ನೊಂದಿಗೆ ಏನಾಯಿತು ಎಂದು ನನಗೆ ತಿಳಿದಿರಲಿಲ್ಲ. ಆದರೆ ಆ ಸಮಯದಲ್ಲಿ ನನ್ನ ಸ್ಥಿತಿ ಹೇಗಿತ್ತು ಎಂದರೆ ಬಹುಶಃ ನನಗೆ ಈ ಬಗ್ಗೆ ಯಾವುದೂ ಮಾಹಿತಿ ಇರಲಿಲ್ಲ. ಆದರೆ ನನ್ನ ಗಂಡ ನನ್ನ ಪ್ರತಿಯೊಂದು ನೋವಿನ ಬಗ್ಗೆಯೂ ತಲೆಕೆಡಿಸಿಕೊಳ್ಳದೆ ತನ್ನ ಮನಸ್ಸಿಗೆ ಬಂದಂತೆ ನಡೆದುಕೊಳ್ಳಬೇಕೆಂದು ಬಯಸಿದ್ದರು. ರಾತ್ರಿ ಆಗುತ್ತಿದ್ದಂತೆ ನನ್ನ ಹೃದಯವು ಚಡಪಡಿಸಿ ಯಾರೋ ಮುಷ್ಟಿಯಲ್ಲಿ ನನ್ನನ್ನು ಹಿಡಿದುಕೊಂಡಂತೆ ಅನಿಸಿತು. ರಾತ್ರಿ ಮತ್ತೆ ಅವಿನಾಶ್ ನನಗೆ ಬೇರೆ ಔಷಧಿಯನ್ನು ಕೊಟ್ಟರು. ನಾನು ಅದನ್ನು ತಿನ್ನಲು ಇಷ್ಟಪಡಲಿಲ್ಲ. ಆಗ ಅವರು, ಇದು ನಿದ್ದೆಯ ಮಾತ್ರೆಯಲ್ಲ ಎಂದು ಹೇಳಿದರು. ನಾನು ಮತ್ತೆ ಅದೇ ಪ್ರಶ್ನೆಯನ್ನು ಕೇಳಿದೆ, ಹಾಗಾದರೆ ಇದು ಯಾವ ರೀತಿಯ ಮತ್ತು ಯಾವ ಉದ್ದೇಶದ ಮಾತ್ರೆ ಎಂದು. ಆಗ ಅವರು, ಇದು ಬೇಗ ಗರ್ಭಿಣಿಯಾಗಲು ಎಂದು ಹೇಳಿದರು. ಇದನ್ನು ಕೇಳಿ ನಾನು ಸ್ವಲ್ಪ ಸಮಯ ಅವರನ್ನೇ ನೋಡುತ್ತಿದ್ದೆ. ಯಾಕೆ ಅಷ್ಟು ಬೇಗ ಇವರಿಗೆ ಮಗು ಬೇಕು? ಮದುವೆಯಾಗಿ ಕೇವಲ ಎರಡು ದಿನವಾಗಿದೆ ಅಷ್ಟೇ. ಆದರೆ ಅವರು ನನಗೆ ಏಕೆ ಗರ್ಭಿಣಿಯಾಗಲು ಔಷಧಿ ಕೊಡುತ್ತಿದ್ದಾರೆ ಎಂದು ಯೋಚಿಸುತ್ತಾ ಅವಿನಾಶ್ನಲ್ಲಿ ಕೇಳಿದೆ. ನಮ್ಮ ಮದುವೆಯಾಗಿ ಇನ್ನೂ ಒಂದು ತಿಂಗಳು ಕೂಡ ಕಳೆದಿಲ್ಲ, ಇಷ್ಟು ಬೇಗ ಮಗು ಎಂದರೆ ಹೇಗೆ ಎಂದಾಗ ಅವರು ನನಗೆ ಅದೆಲ್ಲ ಗೊತ್ತಿಲ್ಲ, ಬಹುಶಃ ನಿನಗೆ ಗೊತ್ತಿಲ್ಲ ನನಗೆ ಎಷ್ಟು ತೀವ್ರವಾಗಿ ಮಗುವಿನ ಆಸೆ ಇದೆ ಎಂದು. ನೋಡು, ಒಂದು ವರ್ಷದೊಳಗೆ ನೀನು ಮಗುವನ್ನು ಪಡೆಯಬಹುದೇ ಇಲ್ಲವೇ ಎಂದು ನಾನು ಕಾಯಲು ಬಯಸುವುದಿಲ್ಲ. ಸರಿ, ನಾನು ಈಗ ನಿನಗೆ ಔಷಧಿ ಕೊಡಬೇಕು ಎಂದು ಹೇಳಿ ಔಷಧಿಯನ್ನು ನನ್ನ ಬಾಯಿಗೆ ಹಾಕಿದರು. ತಕ್ಷಣ ನನಗೆ ಒಂದು ಲೋಟ ನೀರು ಕೊಟ್ಟರು. ನಾನು ನೀರು ಕುಡಿದು ಆ ಔಷಧಿಯನ್ನು ನುಂಗಿದೆ. ಆದರೆ ಕಳೆದ ರಾತ್ರಿಯ ದೃಶ್ಯ ನನ್ನ ಮೇಲೆ ತಕ್ಷಣವೇ ಪರಿಣಾಮ ಬೀರಲು ಪ್ರಾರಂಭಿಸಿತು. ನನಗೆ ಆಶ್ಚರ್ಯವಾಯಿತು. ಆ ಸಮಯದಲ್ಲಿ ನನ್ನ ಮೆದುಳು ಈ ವಿಷಯವನ್ನು ಯೋಚಿಸಲು ಸಮರ್ಥವಾಗಿರಲಿಲ್ಲ. ಇದು ಬೇರೆ ಔಷಧಿಯಾಗಿದ್ದರೆ ಏಕೆ ನನಗೆ ಇಷ್ಟು ಬೇಗ ನಿದ್ದೆ ಬರುತ್ತಿತ್ತು? ಎಷ್ಟು ಗಾಢವಾದ ನಿದ್ರೆ ಬರುತ್ತಿತ್ತು ಎಂದರೆ ನಾನು ಅಷ್ಟು ಆಳವಾದ ನಿದ್ರೆಗೆ ಜಾರಿದೆ. ಆದರೆ ಈ ಬಾರಿ ಆಳವಾದ ನಿದ್ರೆ ಮತ್ತು ಪ್ರಜ್ಞಾಹೀನತೆಯ ಸ್ಥಿತಿಯಲ್ಲಿಯೂ ನನ್ನ ಕಿರುಚಾಟಗಳು ನನ್ನ ಕಿವಿಗೆ ಕೇಳಿಸುತ್ತಿದ್ದವು.
ಯಾಕೆಂದರೆ ನನ್ನ ಸೊಂಟದಲ್ಲಿ ತೀವ್ರವಾದ ನೋವು ಕಾಣಿಸಿಕೊಂಡಿತು. ನೋವಿನ ತೀವ್ರತೆ ಎಷ್ಟಿತ್ತೆಂದರೆ ಗಾಢವಾದ ನಿದ್ರೆಯಲ್ಲಿಯೂ ನಾನು ಅಳುತ್ತಿದ್ದೆ. ಈ ಬಾರಿ ನೋವಿನಿಂದಾಗಿ ನನ್ನ ಕಣ್ಣುಗಳು ಬೇಗನೆ ತೆರೆದುಕೊಂಡವು. ಆ ಸಮಯದಲ್ಲಿ ನನ್ನ ಸೊಂಟದಲ್ಲಿ ಎಷ್ಟು ನೋವಿತ್ತು ಎಂದರೆ ನಾನು ಅವಿನಾಶ್ ಅವರನ್ನು ಎಬ್ಬಿಸಿದೆ ಮತ್ತು ನನ್ನ ನೋವಿನ ಬಗ್ಗೆ ಸಹಿಸಲಾಗುತ್ತಿಲ್ಲ ಎಂದು ಹೇಳಿದೆ ಮತ್ತು ಅವರಲ್ಲಿ ನನ್ನನ್ನು ದಯವಿಟ್ಟು ಡಾಕ್ಟರ್ ಹತ್ತಿರ ಕರೆದುಕೊಂಡು ಹೋಗಿ ಎಂದು ಕೇಳಿದೆ. ಆದರೆ ಅವರು ಮುಖವನ್ನು ಸಪ್ಪೆ ಮಾಡಿ, ಇನ್ನೂ ಬೆಳಗ್ಗೆ ಆಗಿಲ್ಲ, ನೀನು ಯಾಕೆ ನನ್ನ ನಿದ್ದೆಯನ್ನು ಹಾಳು ಮಾಡುತ್ತಿದ್ದೀಯಾ? ನಾನು ನಿನಗೆ ನೋವು ಕಡಿಮೆಯಾಗುವ ಮಾತ್ರೆಯನ್ನು ಕೊಡುತ್ತೇನೆ, ಅದನ್ನು ತಿನ್ನು ಎಂದು ಹೇಳಿದರು. ಅವರು ನನಗೆ ಆಗ ಮತ್ತೊಂದು ಮಾತ್ರೆಯನ್ನು ತಂದುಕೊಟ್ಟರು. ಅದನ್ನು ತಿಂದ ನಂತರ ನನ್ನ ನೋವು ಸ್ವಲ್ಪ ಮಟ್ಟಿಗೆ ಕಡಿಮೆಯಾಯಿತು. ಆಗ ನಾನು ಮಲಗಿಕೊಂಡೆ. ಆದರೆ ನಾನು ಬೆಳಗ್ಗೆ ಎದ್ದ ಕೂಡಲೇ ಕಡಿಮೆಯಾಗಿದ್ದ ನೋವು ಜಾಸ್ತಿಯಾಗಿತ್ತು. ಈಗ ಇದು ಪ್ರತಿದಿನದ ಅಭ್ಯಾಸವಾಗಿ ಹೋಗಿತ್ತು. ಕಷ್ಟಪಟ್ಟು ಒಂದು ವಾರ ನಾನು ಈ ನೋವಿನಿಂದ ನರಳಿದೆ. ಆದರೆ ಅವಿನಾಶ್ ಅವರಿಗೆ ನನ್ನ ಯಾವುದೇ ನೋವಿನ ಬಗ್ಗೆ ಚಿಂತೆ ಮತ್ತು ಅರಿವು ಇರಲಿಲ್ಲ. ಒಂದು ದಿನ ಅವಿನಾಶ್ ಆಫೀಸಿನಿಂದ ಮನೆಗೆ ಬಂದಾಗ ನಾನು ನನ್ನನ್ನು ನನ್ನ ತಾಯಿ ಮನೆಗೆ ಕರೆದುಕೊಂಡು ಹೋಗಿ ಎಂದು ಕೇಳಿದೆ. ಯಾಕೆಂದರೆ ನನಗೆ ಅವರಿಂದ ದೂರವಿರಲು ಇದೊಂದೇ ಉಪಾಯ ಇದ್ದಿದ್ದು. ಆಗ ಅವರು ನನ್ನ ಮಾತನ್ನು ಕೇಳಿ, ನಾನು ನಿನ್ನನ್ನು ನಿನ್ನ ತಾಯಿ ಮನೆಗೆ ಕರೆದುಕೊಂಡು ಹೋಗುವ ಪ್ರಶ್ನೆಯೇ ಬರುವುದಿಲ್ಲ. ನನ್ನ ಮಗು ಹುಟ್ಟುವವರೆಗೂ ನಾನು ನಿನ್ನನ್ನು ಎಲ್ಲಿಗೂ ಸಹ ಕಳಿಸುವುದಿಲ್ಲ ಎಂದರು. ಅವರಿಗೆ ಮಗುವಿನ ಬಗ್ಗೆ ಯಾಕೆ ಅಷ್ಟು ಆತುರವಿತ್ತು ಎಂದು ನನಗೆ ಖಂಡಿತವಾಗಿ ಅರ್ಥವಾಗುತ್ತಿರಲಿಲ್ಲ. ಎಲ್ಲವೂ ಸಮಯಕ್ಕೆ ಸರಿಯಾಗಿ ಆಗುತ್ತದೆ, ಮಗುವಾಗುವುದು ನನ್ನ ಕೈಯಲ್ಲಿ ಇಲ್ಲ ಎಂದು ಹೇಳಿದರೂ ಅವರು ಕೇಳುತ್ತಿರಲಿಲ್ಲ. ಒಂದು ವಾರದಲ್ಲಿ ನನ್ನ ಪರಿಸ್ಥಿತಿ ಎಷ್ಟರ ಮಟ್ಟಿಗೆ ಹದಗೆಟ್ಟಿತು ಎಂದರೆ ನಾನು ಒಂದು ಹೆಜ್ಜೆ ಎತ್ತು ಇಡಲು ನನ್ನಿಂದ ಆಗುತ್ತಿರಲಿಲ್ಲ. ನೋವು ಕಡಿಮೆಯಾಗುವ ಮಾತ್ರೆಗಳನ್ನು ತಿಂದು ಈಗ ನನ್ನ ಮೆದುಳು ಕೂಡ ತೊಂದರೆಗೀಡಾಗಿತ್ತು. ನಾನು ಅವಿನಾಶ್ ಅವರನ್ನು ಡಾಕ್ಟರ್ ಬಳಿಗೆ ಕರೆದುಕೊಂಡು ಹೋಗಲು ಕೇಳಿದೆ. ಅವರು ಅದಕ್ಕೆ ಒಪ್ಪುತ್ತಲೇ ಇರಲಿಲ್ಲ. ಡಾಕ್ಟರ್ ಕೂಡ ನಿನಗೆ ನೋವು ಕಡಿಮೆಯಾಗುವ ಮಾತ್ರೆಗಳನ್ನು ಕೊಡುತ್ತಾರೆ ಎಂದು ಹೇಳಿ ಸುಮ್ಮನಾಗುತ್ತಿದ್ದರು. ಆದರೆ ಒಂದು ದಿನ ಅವರು ಮನೆಯಿಂದ ಹೊರಗೆ ಹೋದ ತಕ್ಷಣ ನಾನು ನನ್ನ ತಾಯಿಗೆ ಫೋನ್ ಮಾಡಿ ಇಲ್ಲಿಗೆ ಕರೆಸಿಕೊಂಡೆ. ಅವರ ಜೊತೆ ಸೇರಿ ನಾನು ಒಬ್ಬ ಲೇಡಿ ಡಾಕ್ಟರ್ ಬಳಿಗೆ ಹೋದೆ. ನಾನು ನನ್ನ ಸೊಂಟ ನೋವಿನ ಬಗ್ಗೆ ಮತ್ತು ನಾನು ಒಂದು ವಾರದಿಂದ ಅನುಭವಿಸಿದ್ದರ ಬಗ್ಗೆ ಅವರಿಗೆ ತಿಳಿಸಿದೆ. ಅವರು ನನ್ನನ್ನು ಚೆಕಪ್ ಮಾಡಿ ತುಂಬ ಚಿಂತೆಗೊಳಗಾದರು ಮತ್ತು ಅವರು ನನ್ನಲ್ಲಿ ಹೇಳಿದ ಮಾತುಗಳನ್ನು ಕೇಳಿ ನನ್ನ ಹೃದಯ ಹೊಡೆದು ಚೂರಾದಂತಾಯಿತು. ಮತ್ತು ನಾನು ಅವರ ಮಾತಿಗೆ ಇಲ್ಲ ಎಂದು ತಲೆ ಆಡಿಸಿದೆ. ಮತ್ತು ಇದು ಆಗಲು ಹೇಗೆ ಸಾಧ್ಯ? ಇದು ಸಾಧ್ಯವೇ ಇಲ್ಲ, ನಿಮಗೆ ಏನೋ ತಪ್ಪು ತಿಳುವಳಿಕೆ ಆಗಿದೆ ಎಂದು ಹೇಳಿದೆ. ಅವರು ನನ್ನ ಬಳಿ ಇಂತಹ ಅನೇಕ ಪ್ರಕರಣಗಳು ಬರುತ್ತವೆ, ಅದಕ್ಕಾಗಿ ನಿನ್ನೊಂದಿಗೆ ಏನಾಗಿದೆ ಎಂದು ನನಗೆ ಗೊತ್ತಿದೆ ಎಂದು ಡಾಕ್ಟರ್ ಹೇಳಿದರು. ನಂತರ ಅವರು ನನ್ನನ್ನು ಕೇಳಿದರು, ನಿನ್ನ ಗಂಡ ನಿನ್ನ ಹತ್ತಿರ ಬಂದಾಗ ನೀನು ಪ್ರಜ್ಞೆಯಲ್ಲಿ ಇರುತ್ತೀಯಾ ಎಂದು. ಆಗ ನಾನು ಇಲ್ಲ ಎಂದು ಹೇಳಿದೆ. ಯಾಕಂದರೆ ಪ್ರತಿದಿನ ಅವಿನಾಶ್ ನನಗೆ ಬೇಗ ಗರ್ಭಧರಿಸುವ ಮಾತ್ರೆಗಳನ್ನು ಕೊಡುತ್ತಿದ್ದರು.
ಅದನ್ನು ತಿಂದ ಕೂಡಲೇ ನಾನು ಗಾಢ ನಿದ್ರೆಗೆ ಜಾರಿ ಬಿಡುತ್ತಿದ್ದೆ. ಆದರೆ ಈ ಲೇಡಿ ಡಾಕ್ಟರ್ ಹೇಳಿದ ಮಾತನ್ನು ಕೇಳಿ ನನಗೆ ಅವಿನಾಶ್ ಮೇಲೆ ಅನುಮಾನ ಉಂಟಾಯಿತು. ಅವರು ನಿಮ್ಮ ಗಂಡನಿಗೆ ನಿಮ್ಮ ಮೇಲೆ ಪ್ರೀತಿ ಇದ್ದರೆ ಅವರು ನಿದ್ದೆ ಮಾತ್ರೆ ಕೊಟ್ಟು ಯಾಕೆ ಸಂಬಂಧವನ್ನು ಇಟ್ಟುಕೊಳ್ಳುತ್ತಾರೆ? ಇದಕ್ಕೆ ಕಾರಣವೇನು? ಇಂತಹ ಪ್ರಶ್ನೆಗಳನ್ನು ಕೇಳಿದರು. ನನಗೆ ನನ್ನ ಗಂಡನ ಬಗ್ಗೆ ಇದೆಲ್ಲವನ್ನ ಕೇಳಿ ಅವಿನಾಶ್ ಮೇಲೆ ಅನುಮಾನ ಬರಲು ಶುರುವಾಯಿತು. ಆದರೆ ಸತ್ಯವೇನು ಎಂದು ನನಗೆ ಹೇಗೆ ತಿಳಿಯಲು ಸಾಧ್ಯವಿತ್ತು? ಯಾಕಂದರೆ ನಾನು ಈ ಮೊದಲು ಕೂಡ ಆ ಮಾತ್ರೆ ತಿನ್ನಲು ಹಲವಾರು ಬಾರಿ ತಿರಸ್ಕರಿಸಿದ್ದೆ. ಆದರೆ ಅವರು ನನ್ನ ಮಾತು ಕೇಳುತ್ತಿರಲಿಲ್ಲ. ಬಲವಂತವಾಗಿ ಆದರೂ ನನಗೆ ಆ ಮಾತ್ರೆಗಳನ್ನು ನುಂಗಿಸುತ್ತಿದ್ದರು. ನನ್ನ ಮುಂದೆ ಅವರು ನನಗೆ ಮಾತ್ರೆ ತಿನ್ನಿಸುತ್ತಿದ್ದರು ಮತ್ತು ಡಾಕ್ಟರ್ ನನ್ನ ಬಳಿ ನೀವು ತೆಗೆದುಕೊಳ್ಳುತ್ತಿದ್ದ ಔಷಧಿಯ ಹೆಸರು ಏನು ಎಂದು ಕೇಳಿದರು. ಆಗ ನಾನು ಯೋಚಿಸುತ್ತಾ, ನನಗೆ ಆ ಔಷಧಿಯ ಬಗ್ಗೆ ಏನೂ ತಿಳಿದಿಲ್ಲ. ಅವಿನಾಶ್ ಎಂದಿಗೂ ನನಗೆ ಆ ಔಷಧಿಯನ್ನು ಅವರು ತೋರಿಸುವುದಿಲ್ಲ. ಅವರು ತಮ್ಮ ಕಬೋರ್ಡ್ನಿಂದ ಔಷಧಿಯನ್ನು ತೆಗೆದು ನನಗೆ ಕೊಡುತ್ತಿದ್ದರು. ಆದರೆ ನಾನು ಈ ವಿಷಯವನ್ನು ಡಾಕ್ಟರ್ಗೆ ಹೇಳಿದಾಗ ಅವರು ನಕ್ಕು ಬಿಟ್ಟರು. ನಿನ್ನ ಗಂಡ ಅಷ್ಟು ರಹಸ್ಯವಾಗಿ ಇಟ್ಟುಕೊಳ್ಳುವ ಮತ್ತು ಪ್ರತಿದಿನ ನಿಮ್ಮ ನಿರಾಕರಣೆಯ ಹೊರತಾಗಿ ನಿಮಗೆ ತಿನ್ನಿಸುವ ಅಂತಹ ಯಾವ ಔಷಧಿ ಇದೆ ಎಂದು ಕೇಳಿದರು. ನಿನ್ನ ಗಂಡನ ವರ್ತನೆಯನ್ನು ಸ್ವಲ್ಪ ಗಮನಿಸಿದರೆ ನನ್ನ ಮಾತು ನಿಮಗೆ ಚೆನ್ನಾಗಿ ಅರ್ಥವಾಗುತ್ತದೆ ಎಂದರು. ಡಾಕ್ಟರ್ ನನ್ನೊಂದಿಗೆ ಈ ಎಲ್ಲ ವಿಷಯಗಳನ್ನು ಹೇಳುತ್ತಿದ್ದರು. ಆ ಸಮಯದಲ್ಲಿ ನಾನು ಆ ಡಾಕ್ಟರ್ ರೂಮಿನಲ್ಲಿ ಒಬ್ಬಳೇ ಇದ್ದೆ. ಅಮ್ಮ ಹೊರಗಡೆ ಕುಳಿತುಕೊಂಡಿದ್ದರು. ಆದ್ದರಿಂದ ಅವರಿಗೆ ಈ ವಿಷಯದ ಬಗ್ಗೆ ಏನೂ ಸಹ ತಿಳಿದಿರಲಿಲ್ಲ. ನಾನು ಡಾಕ್ಟರ್ ಹೇಳಿದ ವಿಷಯದ ಚಿಂತೆ ಮಾಡುತ್ತಾ ಗಮನವಿಲ್ಲದೆ ನನ್ನ ಮನೆಗೆ ತಲುಪಿದೆ. ನನ್ನ ತಾಯಿ ನನಗೆ, ನೀನು ಯಾಕೆ ನಿನ್ನ ಬಗ್ಗೆ ಕಾಳಜಿ ವಹಿಸುವುದಿಲ್ಲ? ನಿನ್ನ ತಲೆಯ ಮೇಲೆ ನಾದಿನಿ ಅತ್ತೆ ಮಾವಂದಿರ ಜವಾಬ್ದಾರಿ ಇದೆಯಾ? ಇಲ್ಲವಲ್ಲ. ನಿನ್ನ ಗಂಡ ನಿನ್ನನ್ನು ತುಂಬ ಪ್ರೀತಿಸ್ತಾನೆ. ಒಂದು ವಾರದಲ್ಲಿ ನೀನು ನಿನ್ನ ಪರಿಸ್ಥಿತಿಯನ್ನು ಹೇಗೆ ಮಾಡಿಕೊಂಡಿದ್ದೀಯಾ ನೋಡು. ತುಂಬ ಕುಸಿದು ಹೋಗಿದ್ದೀಯಾ, ನೋಡೋದಕ್ಕೆ ಜಾಂಡಿಸ್ ಪೇಷಂಟ್ ಥರ ಕಾಣ್ತಾ ಇದ್ದೀಯಾ ಅಂತ ಹೇಳಿದರು. ನಾನು ನನ್ನ ಅಮ್ಮನಿಗೆ ಏನು ಹೇಳಲಿ, ನಾನು ಯಾವ ದೊಡ್ಡ ತೊಂದರೆಯಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದೆ ಎಂದು. ನನ್ನ ಗಂಡ ಒಬ್ಬ ಕಾಮುಕ ಪ್ರಾಣಿಗಿಂತ ಕಡಿಮೆ ಇರಲಿಲ್ಲ. ರಾತ್ರಿ ನನಗೆ ನಿದ್ರೆ ಮಾತ್ರೆ ಕೊಟ್ಟು ನನ್ನೊಂದಿಗೆ ಆಟವಾಡುತ್ತಿದ್ದರು. ನನ್ನ ತಾಯಿ ನನಗೆ ಸಲಹೆ ನೀಡಿ ತಮ್ಮ ಮನೆಗೆ ಹೊರಟು ಹೋದರು. ನಾನು ಇಡೀ ದಿನ ಡಾಕ್ಟರ್ ಮಾತುಗಳನ್ನು ಯೋಚಿಸುತ್ತಿದ್ದೆ. ಆದರೆ ಇದಕ್ಕೆ ನನಗೆ ಯಾವುದೇ ಪರಿಹಾರವಿರಲಿಲ್ಲ ಮತ್ತು ಇದು ಅವಿನಾಶ್ಗೆ ಹೇಳಲು ಸಾಧ್ಯವಾಗದಂತಹ ವಿಷಯವಾಯಿತು. ನಾನು ಪೂರ್ತಿಯಾಗಿ ಅಸಹಾಯಕಳಾಗಿ ಹೋಗಿದ್ದೆ ಎಂದು ಅನಿಸುತ್ತಿತ್ತು. ನಾನು ನನ್ನ ತಾಯಿಯೊಂದಿಗೆ ಅವರ ಮನೆಗೆ ಹೋಗಬೇಕೆಂದು ಅನಿಸಿತು. ಆದರೆ ನನ್ನ ತಾಯಿ ನನ್ನ ಗಂಡನ ಅನುಮತಿ ಇಲ್ಲದೆ ನನ್ನನ್ನು ಎಂದಿಗೂ ತಮ್ಮ ತವರು ಮನೆಗೆ ಕರೆದುಕೊಂಡು ಹೋಗುತ್ತಿರಲಿಲ್ಲ. ಈಗ ನಾನು ಈ ಪರಿಸ್ಥಿತಿಯಲ್ಲಿ ಏನು ಮಾಡಬೇಕು, ಏನು ಮಾಡಬಾರದು ಎಂದು ಅರ್ಥವಾಗುತ್ತಿರಲಿಲ್ಲ. ನಂತರ ನನ್ನ ಮನಸ್ಸಿನಲ್ಲಿ ಒಂದು ಯೋಚನೆ ಬಂತು.
ಕಬೋರ್ಡ್ ತೆರೆದು ನೋಡೋಣ, ಅವಿನಾಶ್ ನನಗೆ ದಿನ ಆ ಕಬೋರ್ಡ್ನಿಂದಲೇ ಔಷಧಿ ತರುತ್ತಾರೆ, ಆ ಔಷಧಿ ಯಾವುದು ಎಂದು ಗೊತ್ತಾಗುತ್ತದೆ ಎಂದು ತಕ್ಷಣ ಎದ್ದು ನಿಂತೆ. ನಿಧಾನವಾಗಿ ನಡೆಯುತ್ತಾ ರೂಮಿಗೆ ಬಂದೆ. ಅವಿನಾಶ್ ಅವರ ಕಬೋರ್ಡ್ ತೆಗೆದೆ. ಆದರೆ ಎದುರಿಗೆ ಅವರ ಬಟ್ಟೆಗಳಿದ್ದವು. ನಾನು ಒಂದೊಂದಾಗಿ ತೆಗೆದು ನೋಡಿದೆ. ಆದರೆ ನನಗೆ ಆ ಔಷಧಿ ಅವರ ಕಬೋರ್ಡ್ನಲ್ಲಿ ಎಲ್ಲಿಯೂ ಸಿಗಲಿಲ್ಲ. ನಂತರ ನಾನು ಡ್ರಾಯರ್ಗಳನ್ನು ಕೂಡ ನೋಡಿದೆ. ಅದರಲ್ಲಿ ಕೇವಲ ಪ್ರಮುಖ ದಾಖಲೆಗಳಿದ್ದವು. ಆದರೆ ಯಾವುದೇ ಔಷಧಿ ಇರಲಿಲ್ಲ. ನಾನು ಕೆಳಗಿನ ಡ್ರಾಯರ್ ಓಪನ್ ಮಾಡಲು ನೋಡಿದಾಗ ಅದು ಲಾಕ್ ಆಗಿತ್ತು. ಆ ಔಷಧಿಯನ್ನು ಅವಿನಾಶ್ ಅವರು ಅದೇ ಲಾಕರ್ನಲ್ಲಿ ಇಟ್ಟಿದ್ದಾರೆ ಎಂದು ನನಗೆ ಅರ್ಥವಾಯಿತು. ರಾತ್ರಿ ಅವರು ಮನೆಗೆ ಬಂದಾಗ ಅವರಿಗೆ ಊಟ ಕೊಟ್ಟೆ. ಆದರೆ ನನ್ನ ಹಸಿವು ಮಾಯವಾಗಿತ್ತು. ನಾನು ಊಟ ತಿಂದಿರಲಿಲ್ಲ. ರಾತ್ರಿ ಮಲಗುವಾಗ ಒಂದು ಲೋಟ ಜ್ಯೂಸ್ ಕುಡಿದೆ. ಅವಿನಾಶ್ ರೂಮಿಗೆ ಬರುವ ಮೊದಲೇ ನಾನು ತಕ್ಷಣ ಹಾಸಿಗೆ ಮೇಲೆ ಮಲಗಿಕೊಂಡು ಕಣ್ಣು ಮುಚ್ಚಿಕೊಂಡೆ. ಇದರಿಂದ ಅವಿನಾಶ್ ನಾನು ನಿದ್ದೆ ಮಾಡುತ್ತಿದ್ದೇನೆ ಎಂದು ತಿಳಿದುಕೊಳ್ಳಲಿ ಎಂದು. ಬಹುಶಃ ನಾನು ಮಲಗಿದ್ದನ್ನು ನೋಡಿ ಅವರು ನನಗೆ ಔಷಧಿ ಕೊಡದೇ ಇರಬಹುದು ಮತ್ತು ನನಗೆ ನಿದ್ರೆ ಬರದೇ ಇರಬಹುದು ಎಂದು. ಕೊನೆಗೆ ಅವರು ರಾತ್ರಿ ನನ್ನೊಂದಿಗೆ ಏನು ಮಾಡುತ್ತಿದ್ದರು ಎಂದರೆ, ಸ್ವಲ್ಪ ಸಮಯದ ನಂತರ ಅವಿನಾಶ್ ರೂಮಿಗೆ ಬಂದರು. ನಾನು ಬೆಡ್ ಮೇಲೆ ಮಲಗಿದ್ದನ್ನು ನೋಡಿ ನನ್ನ ಹತ್ತಿರ ಬಂದರು. ನನ್ನ ಕೈಗಳನ್ನು ಅಲ್ಲಾಡಿಸಿ ಎಚ್ಚರ ಮಾಡಲು ಪ್ರಯತ್ನಿಸಿದರು. ಎದ್ದು ಕುಳಿತುಕೋ ಎಂದು ಹೇಳುತ್ತಿದ್ದರು. ನಾನು ತಕ್ಷಣ ಕಣ್ಣು ಬಿಟ್ಟಾಗ ಅವಿನಾಶ್ ನನ್ನನ್ನು ಕೋಪದಿಂದ ನೋಡುತ್ತಿದ್ದರು. ನಾನು, ಅವಿನಾಶ್, ನನಗೆ ನಿದ್ರೆ ಬರುತ್ತಿದೆ, ನನಗೆ ಸೊಂಟದಲ್ಲಿ ತುಂಬ ನೋವಿದೆ ಎಂದು ಹೇಳಿದೆ. ಅವಿನಾಶ್ ಈ ನೆಪಗಳನ್ನು ನನಗೆ ಹೇಳಬೇಡ ಎಂದರು. ಮತ್ತು ನಾನು ನಿನಗೆ ಮೊದಲೇ ಹೇಳಿದ್ದೇನೆ, ನನಗೆ ಬೇಗ ಮಗು ಬೇಕು. ಸರಿ ಸರಿ, ನೀನು ಈಗ ಎದ್ದು ಔಷಧಿಯನ್ನು ತೆಗೆದುಕೋ ಎಂದು ಹೇಳಿದರು. ನಾನು ಆಗ ಎದ್ದು ಕುಳಿತೆ ಮತ್ತು ಅವರನ್ನು ಕೇಳಿದೆ, ನೀವು ಔಷಧಿಯನ್ನು ನಿಮ್ಮ ಕಬೋರ್ಡ್ನಲ್ಲಿ ಯಾಕೆ ಬಚ್ಚಿಟ್ಟಿದ್ದೀರಿ? ನನ್ನ ಬೇರೆ ಔಷಧಿಗಳ ಜೊತೆ ಇದನ್ನು ಇಟ್ಟರೆ ನಾನೇ ತೆಗೆದುಕೊಳ್ಳುತ್ತೇನೆ ಎಂದಾಗ ನನ್ನ ಮಾತನ್ನು ಕೇಳಿ ಅವರು ತುಂಬ ಆಶ್ಚರ್ಯದಿಂದ ನನ್ನನ್ನು ನೋಡಿದರು. ನಾನು ನಿನ್ನ ಔಷಧಿಯನ್ನು ಕಬೋರ್ಡ್ನ ಲಾಕರ್ನಲ್ಲಿ ಇಟ್ಟಿದ್ದೇನೆ ಎಂದು ನಿನಗೆ ಹೇಗೆ ಗೊತ್ತಾಯಿತು ಎಂದು ಕೇಳಿದರು. ಅವರ ಮಾತನ್ನು ಕೇಳಿ ನಾನು ಗಾಬರಿಯಾದೆ. ಬಹುಶಃ ನಾನು ಅವಸರದಲ್ಲಿ ಏನೋ ಹೇಳಲು ಏನೋ ಹೇಳಿದೆ. ನಾನು ಹೀಗೆ ಎಂದು ನಾನೇ ಮಾತ್ರೆ ತಿನ್ನಬೇಕು ಎಂದು ಯೋಚಿಸಿದೆ. ನಾನು ನಿಮ್ಮ ಕಬೋರ್ಡ್ ನೋಡಿದೆ, ಆದರೆ ಆ ಔಷಧಿಯೂ ಇರಲಿಲ್ಲ. ಬಹುಶಃ ನೀವೇ ತಂದು ಲಾಕರ್ನಲ್ಲಿ ಇಟ್ಟಿರಬಹುದು ಅಂತ ಅನಿಸಿತು ಎಂದು ಒಂದು ಸುಳ್ಳು ನೆಪ ಹೇಳಿದೆ. ಆಗ ಅವರು, ನೀನು ಅಷ್ಟು ಚಿಂತಿಸಬೇಕಾಗಿಲ್ಲ, ನಾನು ಪ್ರತಿದಿನ ನಿನಗೆ ಆ ಮಾತ್ರೆ ಕೊಡುತ್ತೇನೆ ಮತ್ತು ಮಗು ಆಗೋವರೆಗೆ ಅದನ್ನು ನಿನಗೆ ತಿನ್ನಿಸುತ್ತೇನೆ ಎಂದರು. ಆಗ ನಾನು, ಅವಿನಾಶ್, ನನಗೆ ತುಂಬ ಹೊಟ್ಟೆ ನೋವು ಬರುತ್ತಿದೆ, ನೀವು ಯಾಕೆ ನನ್ನನ್ನು ಡಾಕ್ಟರ್ ಬಳಿ ಕರೆದುಕೊಂಡು ಹೋಗುತ್ತಿಲ್ಲ ಎಂದು ಕೇಳಿದೆ. ಅಲ್ಲದೆ ನಾನು ಮಗುವನ್ನು ಪಡೆಯಲು ಅದಕ್ಕೆ ಅದರದ್ದೇ ರೀತಿಯ ಚಿಕಿತ್ಸೆ ಇರುತ್ತದೆ ಮತ್ತು ಅದನ್ನು ಯಾವುದೇ ಡಾಕ್ಟರ್ ಮಾತ್ರ ನನಗೆ ಹೇಳಬಲ್ಲರು ಮತ್ತು ಹೀಗೆ ನಾವಾಗಿ ನಾವು ಔಷಧಿ ತೆಗೆದುಕೊಳ್ಳುವುದು ಸರಿಯಲ್ಲ ಎಂದು ಹೇಳಿದೆ. ನನ್ನ ಈ ಮಾತಿಗೆ ಅವಿನಾಶ್ ಆ ಔಷಧಿಯನ್ನು ಕೊಡದೇ ಇರಬಹುದು ಎಂದು ನಾನು ಅಂದುಕೊಂಡೆ. ಆದರೆ ಅವರು, ನನಗೆ ಗೊತ್ತು, ಆ ಔಷಧಿ ಪ್ರತಿ ಮಹಿಳೆಯನ್ನು ಗರ್ಭಿಣಿಯನ್ನಾಗಿ ಮಾಡುತ್ತದೆ, ನೀನು ಯಾವುದೇ ಡಾಕ್ಟರಿಂದ ಯಾವುದೇ ಚಿಕಿತ್ಸೆ ತೆಗೆದುಕೊಳ್ಳಬೇಕಾಗಿಲ್ಲ, ನೀನು ಸದ್ಯಕ್ಕೆ ನನ್ನ ಮಾತನ್ನ ಕೇಳಿದರೆ ಸಾಕು ಎಂದು ಕೋಪದಲ್ಲಿ ಹೇಳಿದರು. ಆಗ ನಾನು ಈ ದಿನ ನಾನು ಯಾವುದೇ ಔಷಧಿಯನ್ನು ತೆಗೆದುಕೊಳ್ಳುವುದಿಲ್ಲ ಎಂದು ಕಡ್ಡಿ ತುಂಡರಿಸಿದಂತೆ ಹೇಳಿದೆ. ಆಗ ಅವರು ನನಗೆ ಬಲವಂತವಾಗಿ ಔಷಧಿ ತಿನ್ನಿಸಿದರು ಮತ್ತು ಔಷಧಿ ತಿಂದ ನಂತರ ನನಗೆ ಮತ್ತೆ ಅದೇ ಸ್ಥಿತಿ ಬರಲು ಶುರುವಾಯಿತು. ಬೆಳಗ್ಗೆ ನಾನು ನನ್ನ ಅಸಹಾಯಕತೆಗೆ ಜೋರಾಗಿ ಅಳುತ್ತಿದ್ದೆ. ಹೀಗೆ ಮುಂದುವರೆದರೆ ಬೇಗ ನಾನು ಸತ್ತು ಹೋಗುತ್ತೇನೆ ಎಂದು ತಿಳಿದೆ. ಹಾಗಾಗಿ ನಾನು ಒಂದು ಯೋಜನೆಯನ್ನ ರೂಪಿಸಿದೆ. ರಾತ್ರಿ ನನ್ನ ಮೊಬೈಲ್ ಕ್ಯಾಮೆರಾ ಆನ್ ಮಾಡಿ ನನ್ನ ಹಾಸಿಗೆ ಮಾತ್ರ ಕಾಣುವಂತಹ ಜಾಗದಲ್ಲಿ ಇಟ್ಟೆ. ರಾತ್ರಿ ಅವಿನಾಶ್ ಮತ್ತೆ ನನಗೆ ಔಷಧಿ ಕೊಟ್ಟರು ಮತ್ತು ನನಗೆ ಅದೇ ಸ್ಥಿತಿ ಬರಲು ಪ್ರಾರಂಭಿಸಿತು. ಬೆಳಗ್ಗೆ ನಾನು ಎದ್ದಾಗ ಅವಿನಾಶ್ ಕೆಲಸಕ್ಕೆ ಹೋಗುವುದನ್ನು ಕಾಯುತ್ತಿದ್ದೆ. ಅವರು ಮನೆಯಿಂದ ಹೊರ ಹೋಗುತ್ತಿದ್ದಂತೆ ನಾನು ಬೇಗ ರೂಮಿನ ಬಳಿ ಓಡಿ ಹೋಗಿ ಆ ಕ್ಯಾಮರಾವನ್ನು ತೆಗೆದುಕೊಂಡು ಅದರಲ್ಲಿರುವ ವಿಡಿಯೋವನ್ನು ನೋಡಲು ಶುರು ಮಾಡಿದೆ. ಅದನ್ನು ನೋಡಿ ನನಗೆ ಪ್ರಾಣ ಹಾರಿ ಹೋದಂತಾಯಿತು. ನಾನು ಆ ಇಡೀ ವಿಡಿಯೋವನ್ನು ಕೂಡ ನೋಡಲಿಲ್ಲ. ಮೊಬೈಲನ್ನು ಹಾಸಿಗೆಯ ಒಂದು ಬದಿಗೆ ಎಸೆದು ನನ್ನ ಸುತ್ತುತ್ತಿರುವ ತಲೆಯನ್ನು ಹಿಡಿದುಕೊಳ್ಳಲು ಪ್ರಾರಂಭಿಸಿದೆ. ನನ್ನ ಗಂಡ ರಾತ್ರಿ ನನ್ನೊಂದಿಗೆ ಏನು ಮಾಡುತ್ತಿದ್ದರು ಅದನ್ನು ಯಾವುದೇ ಸ್ತ್ರೀ ಸಹಿಸಲು ಸಾಧ್ಯವಿರಲಿಲ್ಲ. ಅವಿನಾಶ್ ಆಫೀಸ್ನಿಂದ ಮನೆಗೆ ವಾಪಸ್ ಬರುವ ಮುಂಚೆ ನಾನು ನನ್ನ ತಾಯಿಯನ್ನ ಮನೆಗೆ ಕರೆಸಿಕೊಂಡೆ. ಎಲ್ಲ ಸತ್ಯವನ್ನು ಅವರ ಬಳಿ ಹೇಳಿದೆ ಮತ್ತು ಇದನ್ನು ಕೇಳಿ ನನ್ನ ತಾಯಿ ಹಣೆ ಚಚ್ಚಿಕೊಂಡು ಅಳಲು ಶುರು ಮಾಡಿದರು. ನನ್ನ ತಂದೆ ತಮ್ಮ ತಲೆಯನ್ನು ಹಿಡಿದುಕೊಂಡು ಕುಳಿತು ಬಿಟ್ಟರು. ಯಾಕಂದರೆ ಅವಿನಾಶ್ ಒಬ್ಬ ನಪುಂಸಕನಾಗಿದ್ದ. ಅವನಿಗೆ ಮಗು ಪಡೆಯುವ ಸಾಮರ್ಥ್ಯವಿರಲಿಲ್ಲ. ಬದಲಿಗೆ ಅವರಿಗೆ ಹೆಂಡತಿ ಹತ್ತಿರ ಬರುವ ಸಾಮರ್ಥ್ಯವಿರಲಿಲ್ಲ. ನನ್ನ ಮೇಲೆ ಅಹಂಕಾರ ತೋರಿಸಲು ಮತ್ತು ಅವರು ಸಂಪೂರ್ಣ ಪುರುಷರು ಎಂದು ಸಾಬೀತುಪಡಿಸಲು ಅವರು ರಾತ್ರಿ ತನ್ನ ಸ್ನೇಹಿತರನ್ನು ನನ್ನ ರೂಮಿಗೆ ಕಳುಹಿಸುತ್ತಿದ್ದರು. ಅವರು ನನ್ನೊಂದಿಗೆ ಕೆಟ್ಟದಾಗಿ ವರ್ತಿಸುತ್ತಿದ್ದರು. ಇದನ್ನೆಲ್ಲ ತಿಳಿದ ನನ್ನ ತಂದೆ ಅವಿನಾಶ್ ಮೇಲೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟರು. ನನಗೆ ಅವರ ಜೊತೆ ವಿಚ್ಛೇದನವನ್ನ ಕೂಡ ಕೊಡಿಸಿದರು. ಪೊಲೀಸ್ನವರು ಅವಿನಾಶ್ನವರ ವಿಚಾರಣೆ ಮಾಡಿದಾಗ ಅವರು ಮೊದಲೇ ಒಂದು ಮದುವೆಯಾಗಿದ್ದರು ಎಂದು ತಿಳಿಯಿತು. ಈ ವಿಷಯವನ್ನ ನಮಗೆ ಮದುವೆಗೆ ಮುಂಚೆ ಹೇಳಿರಲಿಲ್ಲ ಮತ್ತು ಅವರ ಹೆಂಡತಿ ಇದೇ ಕಾರಣಕ್ಕೆ ಅವರಿಗೆ ಡೈವೋರ್ಸ್ ನೀಡಿದಳು. ಅವರು ನಪುಂಸಕರು ಮತ್ತು ಮಗು ಪಡೆಯಲು ಸಮರ್ಥರಲ್ಲ ಎಂದು ತಿಳಿದು ಬಂದಿತ್ತು. ಬಹುಶಃ ತನ್ನ ಅದೇ ಗುಟ್ಟನ್ನು ಮರೆಮಾಚಲು ಮತ್ತು ತನ್ನ ಮೊದಲ ಹೆಂಡತಿಗೆ ತಾನು ಸಂಪೂರ್ಣವಾಗಿ ಸರಿಯಾಗಿದ್ದೇನೆ ಎಂದು ಸಾಬೀತುಪಡಿಸಲು ಅವರು ನನ್ನೊಂದಿಗೆ ಈ ರೀತಿಯ ಬಹುದೊಡ್ಡ ಅನ್ಯಾಯ ಮಾಡಿದ್ದರು. ಜೊತೆಗೆ ನನ್ನ ಜೀವನವನ್ನು ನರಕವಾಗಿಸಿದರು. ನಾನು ಒಬ್ಬ ಲೇಡಿ ಡಾಕ್ಟರ್ ಬಳಿಗೆ ಹೋದಾಗ ಅವರು ಕೂಡ ನನಗೆ ಇದನ್ನೇ ಹೇಳಿದ್ದರು. ನಿಮ್ಮ ಮೇಲೆ ಅತ್ಯಾಚಾರ ನಡೆಯುತ್ತಿದೆ, ಅದನ್ನು ಮಾಡುವವರು ಒಬ್ಬರಿಗಿಂತ ಹೆಚ್ಚು ಜನರು ಇದ್ದಾರೆ. ಆ ಸಮಯದಲ್ಲಿ ನಾನು ನಂಬಿರಲಿಲ್ಲ. ಇದನ್ನು ಕೇಳಿ ಸಂಯಮದಿಂದಲೇ ಇದ್ದೆ. ಬಹುಶಃ ಈ ಮಾತು ಸುಳ್ಳಾಗಿರಬಹುದು ಎಂದು. ಆದರೆ ಅವಿನಾಶ್ ನನ್ನನ್ನು ಗರ್ಭಿಣಿಯನ್ನಾಗಿ ಮಾಡಲು ನಿದ್ದೆಯ ಮಾತ್ರೆ ಕೊಡುತ್ತಿದ್ದರು. ಇದರಿಂದ ಅವರು ನನ್ನೊಂದಿಗೆ ಈ ರೀತಿಯ ಕೀಳು ಆಟವಾಡಬಹುದು ಮತ್ತು ತಮ್ಮ ಘನತೆಯನ್ನು ಉಳಿಸಿಕೊಳ್ಳಬಹುದು. ತನ್ನ ಮೊದಲ ಹೆಂಡತಿಗೆ ತಾನು ಸಂಪೂರ್ಣವಾಗಿ ಸರಿಯಾಗಿದ್ದೇನೆ ಎಂದು ತೋರಿಸಲು ಅವರು ನನ್ನ ಜೀವನವನ್ನು ಹಾಳು ಮಾಡಿದ್ದರು.
ಈ ಅನ್ಯಾಯಕ್ಕೆ ನನ್ನ ತಂದೆ ತಾಯಿ ಆ ವ್ಯಕ್ತಿಗೆ ಸರಿಯಾದ ಕಾನೂನು ಶಿಕ್ಷೆಯನ್ನು ಕೊಡಿಸಿದರು. ಏನೇ ಆದರೂ ಈ ಕೆಟ್ಟ ಮನುಷ್ಯನಿಂದ ನನ್ನ ಜೀವನವೇ ಹಾಳಾಗಿ ಹೋಗಿತ್ತು. ಸ್ನೇಹಿತರೆ, ಇದು ಇವತ್ತಿನ ಕಥೆಯಾಗಿತ್ತು. ಈ ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ತಿಳಿಸಿ. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.